ಇಂದಿರಾನಗರದಲ್ಲಿ ಕತ್ತಲೆಯಿಂದ ತುಂಬಿದ ಓಣಿಗಳನ್ನು ಕತ್ತಲೆ ಮುಕ್ತ ಮಾಡಿ ಬೆಳಕು ತಂದು ಕೊಟ್ಟಿದ್ದ ಕಾರ್ಯ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಹಾಗೂ ಮುದಸ್ಸರ್ ಜಮಾದಾರ್ ಅವರು ಮಾಡಿದ್ದಾರೆ. ಹೌದು, ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಜನರಿಗಾಗಿ ಸತತವಾಗಿ ಅಭಿವೃದ್ಧಿ ಹಾಗೂ ಸುಧಾರಣೆ ಮಾಡುತ್ತಾ ಬಂದಿದ್ದ ಸಾಬೀರ್ ಜಮಾದಾರ್ ಹಾಗೂ ಮುದಸ್ಸರ್ ಜಮಾದಾರ್ ಅವರು ಇಂದು ಮತ್ತೆ ಕತ್ತಲೆಯಲ್ಲಿದ್ದ ಓಣಿಗಳಲ್ಲಿ ಎಲ್ ಇ ಡಿ ಸ್ಟ್ರೀಟ್ light ಲ್ಯಾಂಪ್ಗಳನ್ನು ಅಳವಡಿಸಿದ್ದಾರೆ. ಇವತ್ತು ಈ L E D street lamp ಉದ್ಘಾಟಿಸಿದರು. ಸಾಬೀರ್ ಜಮಾದಾರ್ ಹಾಗೂ ಮುದಸ್ಸರ್ ಜಮಾದಾರ್ ಅವರು ಇಂದಿರಾನಗರವನ್ನು ಸುಂದರ ಹಾಗೂ ರಾತ್ರಿ ವೇಳೆ ಬೆಳಕಿನಿಂದ ತುಂಬಿದ ಒಂದು ಮಾದರಿ ವಾರ್ಡ್ ಮಾಡಿದ್ದಾರೆ. ಇಲ್ಲಿ ಜನರಿಗಾಗಿ ಕುಡಿಯೋ ನೀರಿನ ವ್ಯವಸ್ಥೆ, ಬಿಸಿ ನೀರಿನ ವ್ಯವಸ್ಥೆ, ಜೊತೆಯಲ್ಲಿ ಹಿಟ್ಟಿನ ಗಿರಣಿ, ಹೀಗೆ ಅನೇಕ ಅನುಕೂಲಕರ ವ್ಯವಸ್ಥೆಗಳನ್ನು ಮಾಡಿರುತ್ತಾರೆ. ಅದರಿಂದ ಇಂದಿರಾನಗರ ನಿವಾಸಿಗಳು ಇವೆಲ್ಲ ಕಾರ್ಯಗಳನ್ನು ಮೆಚ್ಚಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇಂದಿರಾನಗರದ ಮೂಲೆ ಮೂಲೆಯಲ್ಲಿ ಸಹ, ಓಣಿಗಳಲ್ಲಿ ಸಹ ಇದ್ದ ಕಡಿಮೆ ಬೆಳಕು ಕೊಡುವ ಹಳೆ ಟ್ಯೂಬ್ಲೈಟ್ಗಳನ್ನು ತೆಗೆದು ಹಾಕಿ ಅತಿ ಹೆಚ್ಚಿನ ಬೆಳಕು ಕೊಡುವ ಎಲ್ ಇ ಡಿ ಸ್ಟ್ರೀಟ್ ಲ್ಯಾಂಪ್ಗಳನ್ನು ವ್ಯವಸ್ಥೆ ಮಾಡಿ ಇಂದು ಇಡೀ ಇಂದಿರಾನಗರವನ್ನೇ ಕತ್ತಲೆ ಮುಕ್ತವನ್ನಾಗಿ ಮಾಡಿಸಿದ್ದಾರೆ. ಅದರಿಂದ ಪಟ್ಟಣದಲ್ಲಿ ಇಂದು ಇಂದಿರಾನಗರವು ಎಲ್ ಇ ಡಿ ಸ್ಟ್ರೀಟ್ ಲ್ಯಾಂಪ್ಗಳಿಂದ ನಕ್ಷತ್ರದಂತೆ ಮಿಂಚುತ್ತಿದೆ ಎಂದು ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಆರಿಫ್ ನಾಯ್ಕವಾಡಿ, ಶಶಿ ಜೈಕರ್, ಸುಧೀರ್ ಮಾಯಪ್ಗೋಳ್, ಹನುಮಂತ ಗಾಡಿವಡ್ಡರ್, ಬಂಟಿ ಮಾಳ್ಗೆ, ಸುರೇಶ್ ಬ್ಯಾಕುಡೆ, ಮನೋಜ್ ಗಾಡಿವಡ್ಡರ್, ಮಹಾದೇವ್ ಶಿರ್ಗಾವೆ, ಸಾಗರ್ ಗಾಡಿವಡ್ಡರ್, ಮಹೇಶ್ ಖಾಮ್ಕರ್, ಅಮಿತ್ ಖಾಮ್ಕರ್, ಅಮೂಲ್ ಹಿರೇಮನಿ, ಜಾಕೀರ್ ನಾಯ್ಕವಾಡಿ, ಅಯಾನ್ ಶೇಖ್, ಅರ್ಬಾಜ್ ಪಿರ್ಜಾದೆ ಸೇರಿದಂತೆ ಅನೇಕ ಇಂದಿರಾನಗರದ ನಿವಾಸಿಗಳು ಉಪಸ್ಥಿತರಿದ್ದರು.